ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಕುರಿತು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿ ಆ್ಯಂಡ್ ಆರ್ ರೂಲ್ಸ್ ಪ್ರಕಟವಾದ ಬಳಿಕ ಈಗ ಶಿಕ್ಷಕರ ನೇಮಕಾತಿಯ ಅಧಿಸೂಚನೆಗೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಶಿಕ್ಷಕ ಆಕಾಂಕ್ಷಿಗಳು. ಮುಂದಿನ ಒಂದರಿಂದ ಎರಡು ತಿಂಗಳಲ್ಲಿ ಅಧಿಸೂಚನೆ ಬರಬಹುದು ಎಂಬ ನಿರೀಕ್ಷೆ. ಸೊ ಮುಂದಿನ ಒಂದರಿಂದ ಎರಡು ತಿಂಗಳಲ್ಲಿ ಅಧಿಸೂಚನೆ ಬರಬಹುದು ಎಂಬ ನಿರೀಕ್ಷೆ. P S T, G P S T R, H S T R ಈ ಮೂರು ಶಿಕ್ಷಕರ ನೇಮಕಾತಿಯಲ್ಲಿ ಮೊದಲು ಯಾವ ನೇಮಕಾತಿಯಾಗಬಹುದು ಅನ್ನೋದ್ರ ಬಗ್ಗೆ ಒಂದು ಕುತೂಹಲ. ಬನ್ನಿ ವೀಕ್ಷಕರೇ, ಹಾಗಿದ್ದಲ್ಲಿ ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಆಲ್ರೆಡಿ ತಮ್ಗೆ ಗೊತ್ತಿದೆ, C and R rules already ನಿನ್ನೆ ಅಷ್ಟೇ ಪ್ರಕಟವಾಗಿದೆ ಬ್ಯಾಕಪ್ ಸ್ಕೋರ್ ಬಗ್ಗೆ. ಈಗ ಮುಂದಿನ ಹಂತ ಹುದ್ದೆಗಳ ಲೆಕ್ಕಾಚಾರ ಮತ್ತು ಸರ್ಕಾರದ ಅಂತಿಮ ಅನುಮೋದನೆ. ಹಾಗಾಗಿ ಮೇ ಬಿ ಪಾಸಿಬಿಲಿಟೀಸ್ಗಳಿವೆ. ಮುಂದಿನ ಬರುವ ಒಂದರಿಂದ ಎರಡು ತಿಂಗಳು, ಮೋಸ್ಟ್ ಪ್ರೊಬಾಬ್ಲಿ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಅಧಿಸೂಚನೆ ಬರಬಹುದು ಎಂಬ ನಿರೀಕ್ಷೆ. ಆದರೆ ನಿಖರ ದಿನಾಂಕವನ್ನು ಸರ್ಕಾರ ಅಧಿಕೃತವಾಗಿ ಪ್ರಕಟಿಸುವವರೆಗೆ ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಸೊ ಹಾಗಾಗಿ ಈಗ may be most ಪ್ರ possibilities P S T, G P S T R, H S T R ಅಲ್ಲಿ ಮೊದಲು ಯಾವ ನೇಮಕಾತಿ ಅನ್ನೋದರ ಬಗ್ಗೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಮೋಸ್ಟ್ ಪ್ರಾಬಬ್ಲಿ I think ಮೊದಲಿಗೆ ನಿಮಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಬಹುದು. Because P S T R ಮತ್ತು G P S T R ಶಿಕ್ಷಕರ ನೇಮಕಾತಿಯಲ್ಲಿ ಮೊದಲು ನಿಮಗೆ ಪಿ ಎಸ್ ಟಿ ನೇಮಕಾತಿ ಬರುವ ಎಲ್ಲ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ I think hope ಇದೆ ವೀಕ್ಷಕರೇ. ಪಿ ಎಸ್ ಟಿ ಜೊತೆಗೆ G P S T R ನೇಮಕಾತಿ ಅಧಿಸೂಚನೆ ಕೂಡ ಬರ್ಬೋದು. ಬಟ್ ಎಚ್ ಎಸ್ ಟಿ ಆರ್ಗೂ ಇನ್ನೂ ಕೂಡ ಯಾವುದೇ, because ಮೊದಲಿಗೆ I think may be ಮತ್ತೆ ಸಿ ಎಂಡ್ ಆರ್ ರೂಲ್ ಬರುತ್ತೋ ಅಥವಾ ಹಳೆ ಸಿ ಎಂಡ್ ಆರ್ ರೂಲ್ ಪ್ರಕಾರ ರಿಕ್ರೂಟ್ಮೆಂಟ್ ಮಾಡ್ತಾರೋ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಸೊ ಹಾಗಾಗಿ ನೀವು ಪ್ರಿಪ್ರೇಷನಲ್ಲಿ ಇರ್ರಿ P S T, G P S T R ಮತ್ತು ಎಚ್ ಎಸ್ ಟಿ ಆರ್ಗೆ. ಮುಂದಿನ ಬರುವ ದಿನಗಳಲ್ಲಿ ಏನಾದರೂ ಅಪ್ಡೇಟ್ಗಳು ಬಂದರೆ ಖಂಡಿತವಾಗಿ ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸೊ ವೀಕ್ಷಕರೇ, ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.